ನಮಸ್ಕಾರ ಪ್ರಿಯ ವೀಕ್ಷಕರೇ, ಗೀತಾಚಾರ್ಯರಂತಹ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಪ್ರಣವದ ವಿಷಯ ಏನನ್ನ ಹೇಳಿದಾರಾ ಅನ್ನೋದನ್ನು ಗಮನಿಸೋದಾದರೆ, ಇಡೀ ಭಗವದ್ಗೀತೆಯ ಏಳ್ನೂರು ಶ್ಲೋಕಗಳನ್ನು ಒಳಗೊಂಡಂತಹ ಇಡೀ ಭಗವದ್ಗೀತೆಯ ಪ್ರಣವದ ವಿಸ್ತಾರ. ಆದರೂ ನೇರವಾಗಿ ಪ್ರಣವದ ವಿಷಯವನ್ನೇ ಏನಾನ ಅರ್ಜುನನಿಗೆ ಪಾಠ ಮಾಡಿದಾನ ಶ್ರೀಕೃಷ್ಣ ಪರಮಾತ್ಮ ಎಂಬುದೇ ನಾನು ಗಮನಿಸೋದಾದರೆ, ಹೌದು, ಸುಮಾರು ಆರು ಕಡೆ ಪ್ರಣವದ ನೇರವಾದಂತಹ ಪಾಠವಾಗಿದೆ. ಅಂದರೆ ಯಾವ್ಯಾವುದು ಅಂತ ಗಮನಿಸೋದಾದರೆ, ಅಧ್ಯಾಯ ಏಳರ ಎಂಟನೇ ಶ್ಲೋಕ, ಅಧ್ಯಾಯ ಎಂಟರ ಹದಿಮೂರನೇ ಶ್ಲೋಕ ಮತ್ತು ಅಧ್ಯಾಯ ಹದಿನೇಳನೇ ಅಧ್ಯಾಯದ ಇಪ್ಪತ್ತ ಮೂರನೇ ಶ್ಲೋಕ, ಅದೇ ಅಧ್ಯಾಯದ ಇಪ್ಪತ್ತ್ನಾಲ್ಕನೇ ಶ್ಲೋಕ ಹಾಗೂ ಹದಿನೇಳನೇ ಅಧ್ಯಾಯದ ಇಪ್ಪತ್ತೈದನೇ ಶ್ಲೋಕಗಳಲ್ಲಿ ನೇರವಾಗಿ ಪ್ರಣವದ ವಿಷಯವನ್ನು, ಪ್ರಣವದ ವಿಸ್ತಾರವನ್ನು, ಪ್ರಣವದ ವಿಷಯವನ್ನು ಉಲ್ಲೇಖ ಆಗಿದೆ. ಆಸಕ್ತರು ಇದು ಭಗವದ್ಗೀತೆಯ ಪುಸ್ತಕದಲ್ಲಿ ಅವಲೋಕಿಸಬೇಕಾಗಿ ಪ್ರಾರ್ಥನೆ.